ನನಗೂ ಬೇರೆ ಕೇಳಬೇಕು. ಕೊಟ್ಟಿರೋದು ಈಸ್ಕೊಂಡ್ರೆ ಜ್ಞಾನ ಇರುತ್ತೆ, ಕೊಡಕ್ ಜ್ಞಾನ ಇರಲ್ವೇನ ಇವ್ರಿಗೆ?
ಯಾರ ಹತ್ರ ಜಗಳ ಮಾಡ್ಕೊಂಬಂದಮ್ಮ?
ನಾನು ಯಾಕೆ ಜಗಳ ಮಾಡಿ? ನಂಗೆ ತಲ್ಸರಿಲ್ಲ ಜಗಳ ಮಾಡಕ್ಕೆ. ಆ ಮೂಲೆ ಮನೆಯವ್ರು ದುಡ್ಡು ಇಸ್ಕೊಂಡಿದ್ದಲ್ಲ, ಒಂದ್ ಸಾವಿರ ರೂಪಾಯಿ ಮೊನ್ನೆ ಬಂದು ಇಸ್ಕೊಂಡೋದಲ್ಲ ಹೋದರ್ದಲ್ಲಿ, ಜ್ಞಾನ ಇಲ್ಲ ಕೊಡಕ್ಕೆ. ನನ್ನ ಹತ್ರ ಕಾಸಿಲ್ಲ ಕೊಡೆ ಅಂತ ಹೋಗಿ ಕೇಳಿದ್ರೆ, ಅಯ್ಯೋ ನನ್ನ ಗಂಡ ಇಲ್ಲೇ ಕೂತಾನೆ, ನನ್ನ ಮಕ್ಳು ಇಲ್ಲೇ ಕೂತಾವ್ರೆ, ಇದ್ರ ಕಡೆ ಎಲ್ಲ ಕೇಳ್ತಿಲ್ಲ ರತ್ನ ನೀನು, ಯಾಕೊಂದು ಫೋನ್ ಮಾಡ್ಕೊಂಬರ್ಬೇಕಾಯ್ತು ಅಂತ ಕೇಳ್ತಾಳೆ.
ಕೊಟ್ಬಿಟ್ಟಿದೆ, ಇಸ್ಕೊಂಬಿಡಿ, ಅಡ್ಜಸ್ಟ್ ಮಾಡಿ, ಏನು ಮಾಡ್ತೀಯ?
ಏನ್ ಅಡ್ಜಸ್ಟ್ ಏನ್ ಮಾಡೋದಕ್ಕೆ ತೆಗಿ ಆಕೆ ನಾನು ಸಾಲ ಕೇಳ್ತಿದ್ದೀನ, ಕೊಟ್ಟಿರೋದನ್ನ ಕೇಳ್ತಾ ಇದ್ದೀನಿ ಅಷ್ಟೇ, ಕೊಡು ಅಂತವ. ಹಾ, ಅಲ್ಲ ಕಣ್ರಿ, ಇವರು ಸಾಲ ಇಸ್ಕೊಂಡು ಇಸ್ಕೊಳ್ಳೇಬೇಕು. ಸಮಯ ಸಂದರ್ಭ ಎಲ್ರಿಗೂ ಒಂದೇ ತರಕ್ಕಿರಲ್ಲ, ಕಷ್ಟ ಸುಖ ಎಲ್ಲ ಬರ್ತಾ ಇರುತ್ತೆ ಹೋಗ್ತಿರುತ್ತೆ, ಅದ್ ಬೇರೆ ವಿಷಯ. ಈಗ ನಮ್ಮ ಟೈಮಲ್ಲಿ ನಾವು ಇಸ್ಕೊಂಡಿರ್ತೀವಿ ತಾನೆ, ಹಂಗೆ ತೆಪ್ಪನೆ ಹಮ್ಮಿಕೊಂಡು ಕೊಡಬೇಕು ವಾಪಸ್ ಅವರಿಗೆ, ಮನೆವರೆಗೂ ಬಿಟ್ಕೋಬಾರ್ದು. ಅದನ್ನ ಬಿಟ್ಟು ಕೇಳಕ್ ಹೋದ್ರೆ ಫೋನ್ ಮಾಡ್ರೆ ಫೋನ್ ಸ್ವಿಚ್ ಆಫು, ರಿಂಗ್ ಆದ್ರೆ ಫೋನ್ ತೆಗಿಯಲ್ಲ. ಅವಾಗ ಏನ್ ಮಾಡ್ಬೇಕು ನಾವು? ಮನೆ ತಕ್ಕನೆ ಹೋಗಿ ಕೇಳಬೇಕು. ಹೋಗಿ ಕೇಳಿದ್ರೆ ಇದು ಬೇರೆ ಕತೆ, ನನ್ನ ಗಂಡಿದಾನೆ, ನನ್ನ ಮಕ್ಕಳಿದಾವೆ, ಇವರೆಲ್ಲ ಯಾರು ಇಲ್ದ ಇರ್ಬೇಕಾದ್ರೆ ಬಂದು ಕೇಳು, ಗೋಡೆ ಮೇಲೆ ಬರ್ದು ಬಿಡ್ಬೇಕು, ನನ್ನ ಗಂಡ ನನ್ನ ಮಕ್ಕಳು ಇಲ್ಲದೆ ಇರ್ಬೇಕಾದ್ರೆ ಸಾಲದವ್ರ ಮನೆಗೆ ಬನ್ನಿ ಅಂತ ಬರಿಬೇಕು. ಅವಾಗ ನಾವು ಓದ್ಕೊಂಡು ವಾಪಸ್ ಬರ್ತೀವಿ.